ರಾಜ್ಯದಲ್ಲಿ ಒಂದ್ ಕಡೆ ಕಬ್ಬು ಬೆಳೆಗಾರರ ಹೋರಾಟ, ಮತ್ತೊಂದ್ ಕಡೆ ನೀರಿಗಾಗಿ ಅನ್ನದಾತರ ಹೋರಾಟ. ತುಂಗಭದ್ರಾ ಡ್ಯಾಂನಿಂದ ಎರಡನೇ ಬೆಳೆಗೆ ನೀರು ಬಿಡುಗಡೆಗೆ ಆಗ್ರಹ. ರಾಜ್ಯದಿಂದ ರೈತರಿಂದ ಹೋರಾಟ ಮಾಡುವ ಬಗ್ಗೆ ಪೂರ್ವಭಾವಿ ಸಭೆ. ಕೊಪ್ಪಳ ಜಿಲ್ಲೆ ಕಾರಟಗಿಯಲ್ಲಿ ರೈತರ ಪೂರ್ವಭಾವಿ ಸಭೆ. ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ದುರಸ್ತಿ ಹಿನ್ನೆಲೆ ಎರಡನೇ ಬೆಳೆಗೆ ನೀರು ಬಿಡುಗಡೆ ಇಲ್ಲ ಅಂತ ಹೇಳಿರುವ ಸರ್ಕಾರ, ಆದರೆ ಎರಡನೇ ಬೆಳೆಗೆ ನೀರು ಕೊಡಬೇಕು ಅಂತ ರೈತರ ಹೋರಾಟ. ಕಾರಟಗಿಯಲ್ಲಿ ಹೋರಾಟದ ಪೂರ್ವಭಾವಿ ಸಭೆ ಬಿಜೆಪಿ ಜಿಲ್ಲಾಧ್ಯಕ್ಷ ಬಸವರಾಜ್ ದಡೇಸಗೂರು ಭಾಗಿಯಾಗಿದ್ದಾರೆ.
ಏನಪ್ಪಾ ಅಂತಂದ್ರೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ರೈತರು ನಾವು ಮೊದಲು ಬೇಕು ಕಸುಬು, ಕುಲ ಕಸುಬು.
ಎರಡನೇ ಬೆಳೆಗೆ ನೀರು ಬಿಡುಗಡೆ ಆಗ್ರಹಿಸಿ ಧರಣಿ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ.
ಮೊದಲು ನಾವು ಅನ್ನ ಬೆಳೆದ್ರೆ, ನಾವು ಅನ್ನ ಬೆಳೆದ್ರೆ, ನಾವು ಬೆಳೆದ್ರೆ ನಮ್ಮ ಜೀವನ ನಡೆಯೋದು. ಇನ್ನು ಯಾರೋ ಮುಖಂಡರು ಅಥವಾ ಯಾರೋ ಇದನ್ ಮಾಡಿದ್ರೆ ನಮ್ಮ ಜೀವನ ನಡೆಯಲ್ಲ. ಇದು ಫಸ್ಟ್ ಇರ್ತಕ್ಕಂಥ ನಮ್ಮ ಎಲ್ಲಾ ರೈತರು, ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರು ಫಸ್ಟ್ ನಾವು ಗಮನಿಸ್ಬೇಕಾಗಿತ್ತು, ನಮ್ಮ ನಾವು ತಗೊಳ್ಬೇಕಾಗಿತ್ತು. ಆದ್ರೆ ಇವತ್ತು ಒಂದು.
ನೀರಿದ್ರು ಕೂಡ ಅವ್ರು ಬಿಡ್ಬೋದು, ಬಿಡಲಾರ್ದಂಗಿರ್ಬೋದು, ತಮ್ಮ ಅಭಿಪ್ರಾಯದಂತೆ ಕೂಡ. ನಾವೇನು ಹೋರಾಟಕ್ಕೆ ಮುಂದೆ ಹಿಂದೆ ಮುಂದೆ ನೋಡೋದು ಬೇಡ. ತಾವೆಲ್ಲ ಹಿರಿಯರು, ಡೇಟ್ ಯಾವತ್ತು ಮಾಡೋಣ. ಹದಿನಾಲ್ಕಕ್ಕೆ ಅವರು I S S meeting ಕರೆದ್ರೆ ಹದಿಮೂರಕ್ಕೆ ಮಾಡೋಣ, ಹನ್ನೆರಡಕ್ಕೆ ಮಾಡೋಣ, ಏನು ಪಾದಯಾತ್ರೆ ಮಾಡೋಣ, ಇಲ್ಲ ಮಂತ್ರಿ ಮನೆಗೆ ಮನೆ ಮುಂದೆ ಕುಂದ್ರನು, ಯಾವತ್ತಾದ್ರೂ ತಮ್ಮ ಅಭಿಪ್ರಾಯದಂತೆ ನಮ್ಮ ಅಂತಿಮ ತೀರ್ಮಾನ. ಇವತ್ತು ಯಾಕಂದ್ರೆ ಯಾವುದೇ ನಾವು ದನಿ ಎತ್ತಿಲ್ಲ ಅಂದ್ರೆ ಪಡೆಯಕ್ಕಂತ ಸಾಧ್ಯ ಇಲ್ಲ ಮಾತು ಈ ಕ್ಷೇತ್ರದಲ್ಲಿ. ಯಾಕಂದ್ರೆ ಅವರು ಈಗ ಬಂದ್ಮ್ಯಾಗ ನಾವಿವತ್ತೆಲ್ಲ ಅವರು ಗಮನಿಸ್ತಾರ. ಇವತ್ತು ರೈತರ ಬಾಲಿ ಯಾರ್ಯಾರು ಏನ್ ಅಭಿಪ್ರಾಯ ಪಟ್ರು, ಯಾರ್ಯಾರು ಏನ್ ಅಭಿಪ್ರಾಯ ಇಲ್ಲ ಅಂತ ಇವತ್ತು ಜನರು ಹೇಳ್ತಾ ಇದಾರೆ. ಬೆಳೆನ ಭತ್ತದ ಬೆ ಮೂಲನ ಗೊತ್ತಿಲ್ಲ. ಮೀಡಿಯಲ್ಲಿ ಹೇಳ್ತಾರೆ ಬೆಳೆ ಚಲೋ ಇದೆ ಅವ್ರಿಗೆ ಒಂದು ನಲವತ್ತೈವತ್ತು ಬರ್ತಂತ. ಪಾಪ ನಮ್ಮ ರೈತರು ಕೇಳಿದ್ರೆ ಇಪ್ಪತ್ತೈದು ಇಪ್ಪತ್ತಾರು ಚೀಲ ನಮ್ಮ ರೈತರು ನೆಲ್ ಬರ್ತದೆ. ಪರಿಸ್ಥಿತಿ ಇಂಥ ಮಂತ್ರಿ ಇದ್ದಾಗ ಅವರು ರೈತರು.